Hi friends, good morning. Manasugala Madhura YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಲಾಗು ಏನಂತ ನೋಡ್ಕೊಂಬರೋಣ. ನಾನು ಬೆಳಗ್ಗೆ ಅಡುಗೆಲಿದ್ದ ಸ್ಟಾರ್ಟ್ ಮಾಡಾಕತ್ತೀನಿ. ನೋಡಿ, ನಮ್ಮ ಅಡುಗೆ ಮನೆಗೆ ಎದುರಿಗೇನೆ ಬಿಸಿಲು ಬರುತ್ತಾ.
ಹಿಂದಿ ಬುಕ್ಕ ಕೊಟ್ಟಿದ್ದೆ.
ಅದ್ರಾಗ ಇರ್ಬೇಕು ನೋಡಿ ಎದಕ್ಕೆ.
ಅದು ನಮ್ಮ ಟೀಚರ್ ತೊಗೊಂಬ.
ನೋಡಿ, ನಾನು ನಿನ್ನೆ ಹಿಟ್ಟು ಹಾಕ್ಸ್ಕೊಂಬರ್ಬೇಕಂದೆಲ್ಲ ಜೋಳ ಹಸ ಮಾಡಿ ಹಿಟ್ಟು ಹಾಕ್ಸ್ಕೊಂಬಂದಿನಿ. ನಾನು ನಿನ್ನೆ ಹಿಟ್ಟು ಹಾಕ್ಸ್ಕೊಂಬರೋದು, ಜೋಳ ಹಸ ಮಾಡೋದು ಏನು ತೋರಿಸಿಲ್ಲ. ಇವತ್ತು ರೊಟ್ಟಿ ಆಮೇಲೆ ಮಡ್ಕೆ ಕಾಳು ಪಲ್ಯ ಮಾಡೋಣ. ಎಷ್ಟು ಚೆನ್ನಾಗಿ ನೆಂದವಲ್ರಿ. ಈ ಥರ ಚೆನ್ನಾಗಿ ನೆನಿಬೇಕು ಕಾಳು. ಹಿಂಗಾದ್ರೆ ಪಲ್ಯ ಜಲ್ದಿ ರೆಡಿ ಆಗುತ್ತೆ. ಬನ್ನಿ, ಇವಾಗ ಪಲ್ಯ ಮಾಡೋಣ. ನೋಡಿ, ನಾ ಅಡುಗೆ ಮನ್ಯಾಗ ಇಲ್ಲಿ ಎದುರುಗೇನೆ ಕಿಟಕಿ ಐತಿ. ಗ್ಯಾಸ್ ಇಟ್ಟಿವೆಲ್ಲ, ಅಲ್ಲಿ ಕಿಟಕಿ ಐತಿ ಎದುರುಗನೆ. ಬೆಳಗ್ಗೆ ಅಡುಗೆ ಮಾಡಕತ್ತಿದ್ರೆ ಕಣ್ಣಿಗೆ ಬಿಸಿಲು ಬಡಿತೈತಿ. ವಿಡಿಯೋ ಅಷ್ಟೊಂದು ಕ್ಲಿಯರಾಗಿ ಬಂದೈತೆ ಇಲ್ಲ ಗೊತ್ತಿಲ್ಲ. ಯಾಕಂದ್ರೆ ಬಿಸಿಲು ಬರುತ್ತಲ್ರಿ, ಹಂಗಾಗಿ ಅದು ಕ್ಯಾಮ್ರಾ ಒಂದ್ಸರಿ ಕತ್ಲ ಒಂದ್ಸರಿ ಬೆಳಕು ಬರ್ತೈತಿ. ಹಂಗಾಗಿ ವಿಡಿಯೋ ಅಷ್ಟೊಂದು ಕ್ಲಿಯರಾಗಿ ಬಂದಿಲ್ಲ ಅನ್ಕೊತೀನಿ. ಯಾಕೆ ನಾನು ಇವಾಗ ಬೆಳಗ್ಗೆ ಅಡುಗೆ ಮಾಡಾಕತ್ತೀನಿ ಅಂದ್ರೆ, ನಮ್ಮ ಮನೆಯವರು ಡಬ್ಬಿ ಒಯ್ತಾರಲ್ರಿ, ಹಂಗಾಗಿ ಬೆಳಗ್ಗೆನೇ ಅಡುಗೆ ಮಾಡಾಕತ್ತೀನಿ. ನಾಷ್ಟಾನ ನೈಟ್ ಮಾಡಾಕತ್ಬಿಟ್ಟಿವಿ. ಈಗ ಒಂದು 4 ದಿನ ಆಯಿತು ನಾಷ್ಟ. ಬೆಳಗ್ಗೆನ ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಮಾಡೋದು, ನೈಟು ನಾಷ್ಟ ಮಾಡೋದು ಹಂಗಾಗೈತ್ರಿ. ಯಾಕಂದ್ರೆ ಸುಮ್ಮ ನಾಷ್ಟ ಮಾಡಿದ್ರೆ ಮತ್ತೆ ಎಲ್ಲ ಆರಿ ಹೋಗ್ಬಿಡ್ತಾವೆ. ಅವರು ಡಬ್ಬಿ ಕಟ್ಕೊಂಡು ಹೋಕ್ಕಾರಲ್ಲ, ಇಲ್ಲಿದ್ದ ತೊಗೊಂಡು ಹೋಗತ್ಲೇನ ನಾಷ್ಟ ಎಲ್ಲ ಆರೋಗಿರುತ್ತೆ. ಹಂಗಾಗಿ ನಾಷ್ಟ ಏನು ಬೆಳಗ್ಗೆ ನಾಷ್ಟ ಏನು ಮಾಡಲ್ರಿ. ಮಾಡಿದ್ರು ಪಲಾವು ಮತ್ತು ಚಿತ್ರಾನ್ನ ಮಾಡಿದ್ರಷ್ಟ ಮಾಡಿರ್ತೀನಿ. ಸದ್ಯಕ್ಕೆ ಈಗ ಒಂದು 4-3 ದಿನ ಆಯಿತು ಚಿತ್ರಾನ್ನ ಮಾಡಿಲ್ಲ, ಪಲಾವನ್ನು ಮಾಡಿಲ್ಲ. ಅವತ್ತು ಕಾಯಿಪಲ್ಲೆ ತಂದ ದಿನ ಅಷ್ಟೇ ನೈಟು ಪಲಾವನ್ನ ಮಾಡಿದ್ವಿ. ಆಮೇಲೆ ಅದು ಬಿಟ್ಟಿಂದ ಮೊನ್ನೆ ಚಪಾತಿ ಪಲ್ಯ, ಆಮೇಲೆ ಇವತ್ತು ಚಪಾತಿ, ಸಾರಿ, ಜೋಳದ ರೊಟ್ಟಿ. ಬನ್ನಿ, ಒಂದು ಕಡೆ ಪಲ್ಯ ಸಾರು ರೆಡಿ ಆಗೈತಿ, ಪಲ್ಯ ಸಾಂಬಾರು ರೆಡಿ ಆಗೈತಿ. ಇವಾಗ ರೊಟ್ಟಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಹಿಟ್ಟು ನಾದತ್ಲೆ ಒಂದು ಸೈಡು ಅನ್ನ ಕೂಡ ರೆಡಿ ಆಗುತ್ತೆ. ಹಂಗಾಗಿ ಒಂದು ಸೈಡು ಅನ್ನ ಇಟ್ಕೊಂಡಿನಿ. ಬನ್ನಿ, ಅನ್ನ ಸಾರು ರೆಡಿ ಆಗೈತಿ, ಅನ್ನ ಪಲ್ಯ ಸಾಂಬಾರು ರೆಡಿ ಆಗೈತಿ. ಇವಾಗ ರೊಟ್ಟಿ ಮಾಡೋಣ.
ಬನ್ನಿ ನಮ್ಮ ಮನೆಗೆ ಇವತ್ತು ಎಲ್ಲರೂ ಊಟಕ್ಕೆ ಬನ್ನಿ. ಬಿಸಿ ಜೋಳದ ರೊಟ್ಟಿ, ಮಡಿಕೆ ಕಾಳು ಪಲ್ಯ, ಟೊಮೊಟೊ ಸಾಂಬಾರು, ರೈಸು. ಯಾರೆಲ್ಲ ಊಟಕ್ಕೆ ಬರ್ತೀರಿ ನಮ್ಮ ಮನೆಗೆ ಊಟಕ್ಕೆ ಬನ್ನಿ. ಬಿಸಿ ಜೋಳದ ರೊಟ್ಟಿ ಕೊಡ್ತೀವ್ರಿ. ನಾನು ವಿಡಿಯೋ ಮತ್ತೆ ಮಧ್ಯಾಹ್ನ ಏನು ಕಂಟಿನ್ಯೂ ಮಾಡಲಿಲ್ಲ, ಸಾಯಂಕಾಲದಿಂದ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ಬನ್ನಿ, ಇವತ್ತು ಸ್ವಲ್ಪ ಮನ್ಯಾಗ ರೇಷನ್ ಖಾಲಿ ಆಗಿತ್ತು, ಹಂಗಾಗಿ ರೇಷನ್ ತರಕ ಹೊರ್ಗಡೆ ಹೊಂಟಿವಿ. ಬನ್ನಿ ಇವಾಗ ರೇಷನ್ ತರಕ್ಕೆ ಹೋಗೋಣ. ನಮ್ಮ ಸಾನ್ವಿ ಇಲ್ಲ, ನಮ್ಮ ಸಾನ್ವಿ ಕರ್ದು ಬರ್ತೀನಿ ರೀ, ಆಟ ಆಡೋಕೆ ಹೋಗ್ಯಾಳ ಆಕಿ. ಬನ್ನಿ ಇವಾಗ ರೇಷನ್ ತರಕ್ಕೆ ಹೋಗೋಣ. ನಾನು ಅಲ್ಲಿ ಹೋಗಿಂದ ಏನು ವಿಡಿಯೋ ಮಾಡೋದಿಲ್ಲ ರೀ, ಮಾಡೊಂದಾಗೈತಿ, ಮಳೆ ಎಲ್ಲಿ ಬರುತ್ತೋ ಗೊತ್ತಿಲ್ಲ. ಯಪ್ಪ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತೀರಿ. ಸ್ವಲ್ಪ ಕಾಯಿಪಲ್ಲೆ ತೊಗೋಬೇಕಂತಂದು. ಆಮೇಲೆ ಉಳ್ಳಾಗಡ್ಡಿ ಖಾಲಿ ಆಗಿದ್ದು ಮನ್ಯಾಗ, ಉಳ್ಳಾಗಡ್ಡಿ ಮೊನ್ನೆ ಟೊಮೊಟೊ ತಂದಿದ್ವಲ್ಲ, ಟೊಮೊಟೊ ಸ್ವಲ್ಪ ಕಮ್ಮಿನೇ ಇದ್ವು. ಆಮೇಲೆ ಏನಾದರೂ ಕಾಯಿಪಲ್ಲೆ ತರಬೇಕಂತ ಹೋಗಿದ್ವಿ, ಹಂಗಾಗಿ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗ್ಬಿಡ್ತ್ರಿ. ಇವಾಗ ತಾನೇ ಜಸ್ಟ್ ಮನೆಗೆ ಬಂದ್ವಿ. ಬನ್ನಿ ಏನೇನೆಲ್ಲ ರೇಷನ್ ತಂದಿನಂತ ತೋರಿಸ್ತೀನಿ ನೋಡಿ. ಅಲ್ಲಿ ನಮ್ಮ ಸಾನ್ವಿಗೆ ಅಲ್ಲಿ ಅಡ್ಡಾಡತ್ಲೆ ಸುಸ್ತಾಗೈತೆ ಅಂತ. ಆಮೇಲೆ ಅಲ್ಲಿ ಆಕಿ ಬುಕ್ಸ್ ತರಕ್ಕೆ ಹೋಗಿದ್ವಿ. ಆಕಿಗೆ ಬುಕ್ಸ್ ತರಕ್ಕೆ ಹೋದಲ್ಲೇ ಮೆಟ್ಲು ಹತ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಕೈ ತರ್ದೈತೆ ಅಂತೆ. ಅಷ್ಟಕ್ಕೆ ಇವಾಗ ಸೆಟ್ಕೊಂಡು ಕುಂತಾಳ.
ಬನ್ನಿ, ಸಂತೆಲಿದ್ದ ರೇಷನ್ ತೊಗೊಂಬಂದಿನಲ್ಲ, ರೇಷನ್ನ ಇವಾಗ ಡಬ್ಬೆ ಒಳಗೆ ಹಾಕೋಣ. ಇದೊಂದು ಪುಟ್ಟದಾಗಿ ಅರಿಶಿನ ಪುಡಿ ಬಾಕ್ಸ್ ರೀ ಇದು. ನೋಡಿ ಎಷ್ಟು ಪುಟ್ಟದಾಗೈತಿ ಇದು. ಸಾಲ್ಟ್ ಹಾಕಾಕ ಇರ್ತಲ್ಲ ಆ ಥರ 2 in 1. ಈ ಕಡೆ ಈ ಥರ ಹೋಲ್ಸ್ ಐತ್ರಿ. ಆಮೇಲೆ ಈ ಕಡೆ ಬಂದು ಸ್ಪೂನ್ ಹಾಕಕ್ಕ ಈ ಥರ ಐತಿ ನೋಡಿ. ಇದು ರೇಟ್ ಬಂದು 50 ರೂಪಾಯಿ ಐತಿ. ಚೆನ್ನಾಗೈತಲ್ರಿ? ಇಷ್ಟೇ ಐತಿ. ಇಷ್ಟು ಎಷ್ಟು 100 ಗ್ರಾಮ್ ಐತಿ, ಕಾಣಿಸ್ತೈತೆ, 100 ಗ್ರಾಮ್ ಐತಿ ಇದು. 50. ಇಂಥ ಒಂದು 6 ಬಾಕ್ಸ್ ಆದರೆ ಏನಾದರೂ ಮಸಾಲೆ ಹಾಕಿಡಕ್ಕೆ ಬರುತ್ತಲ್ಲ, ನೋಡೋಣ. ಒಂದು 6 ಬಾಕ್ಸ್ ಕಲೆಕ್ಟ್ ಮಾಡ್ತೀನಿ. ಕಲೆಕ್ಟ್ ಮಾಡಿದ್ರೆ ಮಸಾಲೆ ಹಾಕಿಡಕ್ಕೆ ಬರುತ್ತಾ. ನಾ ಸದ್ಯಕ್ಕೆ ಇವಾಗ ರೇಷನ್ ಎಲ್ಲ ತೆಗೆದಿಟ್ಕೊತೀನಿ. ತೆಗೆದಿಟ್ಕೊಂಡು ಏನೇನೆಲ್ಲ ತಂದಿನಂತ ತೋರಿಸ್ತೀನಿ. ಕಾಣಿಸ್ತೈತೆ ಅನ್ಕೊತೀನಿ ನೋಡಿ. ಇಷ್ಟೆಲ್ಲ ತೊಗೊಂಬಂದೀನಿ ಇವತ್ತು ಸಂತಿಗೆ ಹೋಗಿ. ಸ್ವಲ್ಪ ಕಾಯಿಪಲ್ಲೆ, ಆಮೇಲೆ ಒಂದಿಷ್ಟು ರೇಷನ್ ಖಾಲಿ ಆಗಿದ್ದು, ಮನ್ಯಾಗ ಗೋಡಂಬಿ ಬಾದಾಮಿ ಖಾಲಿ ಆಗಿದ್ದು, ಆಮೇಲೆ ಸೋಪ್ ಕೂಡ ಖಾಲಿ ಆಗಿತ್ತು, ಸೋಪ್ ಕೂಡ ತೊಗೊಂಬಂದೀನಿ. ಇಷ್ಟ ರೇಷನ್ ನೋಡ್ರಿ ಇವತ್ತು.
ಬನ್ನಿ, ಇವಾಗ ನೈಟ್ ಊಟಕ್ಕೆ ಅವಲಕ್ಕಿ, ಸಾರಿ, ಮಂಡಕ್ಕಿ ಅವಲಕ್ಕಿ ಮಾಡ್ಬೇಕು ಅನ್ಕೊಂಡೀವಿ. ಯಾಕಂದ್ರೆ ಬೆಳಗ್ಗೆ ರೊಟ್ಟಿ ಪಲ್ಯ ಮಾಡಿದ್ವಲ್ಲ, ಹಂಗಾಗಿ ನಾಷ್ಟ ಮಾಡಿದ್ರೆ ಆಯ್ತು ಅಂತಂದು ಇವಾಗ ನಾಷ್ಟ ಮಾಡಾಕತ್ವಿ. ಮಂಡಕ್ಕಿನೇ ಇದ್ದಿಲ್ಲಲ್ರಿ, ಇವತ್ತು ಮಂಡಕ್ಕಿ ತಂದಿದ್ವಿ. ಆಮೇಲೆ ಅಲ್ಲಿ ಆಫೀಸ್ನ್ಯಾಗ ಬಜ್ಜಿ ಮಾಡಿದ್ರಂತೆ. ನಮ್ಮ ಮನೆಯವರು ಆಫೀಸಲ್ಲಿದ್ದ ಬಜ್ಜಿ ಸಹ ತಂದಿದ್ರು. ಬಜ್ಜಿ ಮತ್ತು ಮಂಡಕ್ಕಿ ಎರಡು ಕಾಂಬಿನೇಷನ್ನು ಚೆನ್ನಾಗಿರುತ್ತಲ್ರಿ, ಹಂಗಾಗಿ ಮಂಡಕ್ಕಿ ತಂದಿದ್ರು. ಆಮೇಲೆ ನಮ್ಮ ಮನ್ಯಾಗ ಆರ್ಗಾನಿಕ್ ಬೆಲ್ಲ ತೊಗೊಂಬಂದಿದ್ರಲ್ರಿ ನಮ್ಮ ಮನೆಯವರು, ಅದು ಸ್ವಲ್ಪ ಹಾಕ್ಬಿಟ್ರೆ ಸಿಹಿ ಆಗುತ್ತೆ, ಹಂಗಾಗಿ ಬೆಲ್ಲನ ಸ್ವಲ್ಪನೇ ಸ್ವಲ್ಪ ಹಾಕೀನಿ. ಇದನ್ನು ಇವಾಗ ಜಸ್ಟ್ ನಾ ಏನಿದು ಹುಳಿ ಮಾಡೋದಿಲ್ಲ, ಸಾರಿ, <laughs> ಮಂಡಕ್ಕಿನ ಇವಾಗ ಮಾಡೋದಿಲ್ಲ, ಮಾಡಿ ಸ್ವಲ್ಪ ಎತ್ತಿಡ್ತೀನಿ. ಯಾಕಂದ್ರೆ ನಮ್ಮ ಮನೆಯವರು ಕಟ್ಟಿಂಗ್ ಮಾಡಿಸ್ಕೊಂಬರಕ್ಕೆ ಹೋಗ್ಯಾರ, ಆಮೇಲೆ ಮಾಡ್ತೀನಿ. ನೋಡಿ, ಒಂದು ಸೈಡು ಹುಳಿ ಕಾಯಕತ್ತೈತಿ, ಆ ಕಡೆ ರೇಷನ್ ಕೂಡ ಡಬ್ಬಿ ಒಳಗೆ ಹಾಕಿಟ್ಕೊಳಕತ್ತೀನಿ. ಟೇಸ್ಟಿಗೆ ಹುಣ್ಸೆ ಹಣ್ಣು ಹಾಕ್ಬೇಕಾಗಿತ್ತು ರೀ, ಹುಣ್ಸೆ ಹಣ್ಣು ಹಾಕಲಿಲ್ಲ. ಯಾಕಂದ್ರೆ ಹುಳಿ ಟೊಮೊಟೊ ಹಾಕಿದ್ನಿ, ಹಂಗಾಗಿ ಹುಣ್ಸೆ ಹಣ್ಣು ಹಾಕಲಿಲ್ಲ. ಹಂಗಾಗಿ ಒಂದು 5-6 ಡ್ರಾಪ್ಸ್ ಅಷ್ಟು ನಿಂಬೆಹಣ್ಣು ಹಾಕ್ಕೊಳಕತ್ತೀನಿ. ಬನ್ನಿ, ನಮ್ಮದು ಇವಾಗಲೇ ಒಂದು ಪಾರ್ಸಲ್ ಬಂದಿತ್ತಂತೆ, ಮಧ್ಯಾಹ್ನನ ಬಂದಿತ್ತು ಅದು ಪಾರ್ಸಲ್ಲು. ಅಲ್ಲಿ ಇವು ನಮ್ಮ ಓನರ್ದು ಕಟಿಂಗ್ ಅಂಗಡಿ ಐತೆ, ಆ ಕಟಿಂಗ್ ಅಂಗಡಿಯಾಗ ಕೊಟ್ಟೋಗಿದ್ರಂತೆ. ನಮ್ಮ ಮನೆಯವರು ಇವಾಗ ತಾನೇ ಇಸ್ಕೊಂಬಂದಾರ. ಏನು ಪಾರ್ಸಲ್ ಅಂದ್ರೆ ಟೂಟಿ ಫ್ರೂಟಿ ಆರ್ಡ್ರ್ ಮಾಡಿದ್ನಿ ರೀ ನಾನು. ಇದು 400 ಗ್ರಾಮ್ ಐತಿ. 400 ಗ್ರಾಮಿಗೆ ಜಸ್ಟು 120 ರುಪೀಸ್ ಐತಿ. ಈ ಲಿಂಕು ಯಾರಿಗಾದ್ರೂ ಬೇಕಾದ್ರೆ ಕಮೆಂಟ್ ಮಾಡಿ, ಲಿಂಕ್ ಕಳಿಸ್ಕೊಡ್ತೀನಿ.
ಆಮೇಲೆ ಇಲ್ಲಿ ನಾವು ಚಡ್ಚಂದಾಗ ಇರೋದಲ್ರಿ, ಇಲ್ಲಿ ಟೂಟಿ ಫ್ರೂಟಿ ಅಂತ ಅಂಗಡಿ ಒಳಗೆ ಕೇಳಿದರೆ ಯಾರಿಗೂ ಗೊತ್ತೇ ಇಲ್ಲರಿ. ಹಂಗೆ ಅಂದ್ರೆ ಏನಂತ ಕೇಳ್ತಾರೆ. ಯಾಕಂದರೆ ಇಲ್ಲಿ ಭಾಷೆ ನಮ್ಮ ಭಾಷೆ ತುಂಬಾ ಚೇಂಜ್ ಆಕವಲ್ಲ, ಹಂಗಾಗಿ ನಾವು ಏನು ಕೇಳಿದ್ರು ಗೊತ್ತಾಗಲ್ಲ. ಹಂಗಾಗಿ ನಾನು ಆನ್ಲೈನ್ನಾಗ ಆರ್ಡ್ರ್ ಮಾಡಿದ್ರೆ ಆಯ್ತು ಅಂತಂದು ಆನ್ಲೈನ್ನಾಗ ಆರ್ಡ್ರ್ ಮಾಡಿದ್ನೆ. ಬನ್ನಿ ಇವಾಗ ನಮ್ಮ ಮನೆಯವ್ರು ಸಹ ಬಂದಾರ, ಅವರು ಜಳಕ ಸಹ ಮಾಡಿದ್ದಾಯಿತು. ಇವಾಗ ಮಂಡಕ್ಕಿನ ರೆಡಿ ಮಾಡ್ಕೊಳ್ಳೋಣ. ನಾ ಮಾಡಿರೋ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ, ಹೊಸ್ದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾ ಮುಂದೆ ಬರುವ ಎಲ್ಲ ವಿಡಿಯೋಸು ಮೊದಲಿಗೆ ನೀವೇ ನೋಡ್ತೀರಿ. ಬನ್ನಿ ಊಟ ಮಾಡೋಣ.